ಹ್ಯಾಂಡಿಕ್ಯಾಪ್ ಸರ್, ನಮ್ಗೆ ನಾಲ್ಕು ಥರದ ಆರೋಗ್ಯ ಸಮಸ್ಯೆ ಇದೆ ಸರ್. ಈಗ ಆಪರೇಷನ್ ಆಗ್ಬೇಕು ಸರ್, ನಮ್ಗೆ ಜೀವನ ನಡೆಸೋದು ತುಂಬಾ ಕಷ್ಟ ಇದೆ ಸರ್. ಅದಕ್ಕೆ ನೀವು ಒಂದು ನ್ಯೂಸ್ ಪಬ್ಲಿಕ್ ಅಲ್ಲಿ ಹೆಲ್ಪ್ ಮಾಡಿ ಅಂತ ಒಂದು ನ್ಯೂಸ್ ಕೊಡ್ಬೇಕು ಸರ್ ನಿಮ್ಮದ್ರಲ್ಲಿ.
ಸ್ವಲ್ಪ ಮಾಹಿತಿ ಕೊಡೋಣ. ನಿಮ್ಮ ಹೆಸರು, ಎಲ್ಲಿ, ಏನ್ ಸಮಸ್ಯೆ, ಎಲ್ಲಿ?
ನಾವು ರಾಜಶೇಖರ್ ಮೂರ್ತಿ ಅಂತ ಸರ್. ನಾವು ನಾವು ಮೈಸೂರು ಸರ್.
ಹಾ.
ನಾವು ನಮ್ಗೆ ನಾಲ್ಕು ತರದ ಆರೋಗ್ಯ ಸಮಸ್ಯೆ ಇದೆ ಸರ್.
ಹ್ಮ್
ಇವಾಗ ಇದಕ್ಕೆಲ್ಲ ಆಪರೇಷನ್ ಆಗ್ಬೇಕು, ಮತ್ತೆ ಜೀವನ ನಡೆಸೋದು ತುಂಬಾ ಕಷ್ಟ ಆಗ್ಬಿಟ್ಟಿದೆ ಸರ್ ನಮ್ದು. ಅದಕ್ಕೆ ಸರ್ ನಿಮ್ ಟಿವಿ ನ್ಯೂಸ್.
ಹ್ಮ್ ಹೆಂಗೆ, ಏನು ಆಪರೇಷನ್ ಅಣ್ಣ?
ನಮ್ದು ಕಣ್ದು ಆಪರೇಷನ್ ಸರ್, ಮತ್ತೆ ಮೂಗಲ್ಲಿ ಉಸಿರಾಟ ತೊಂದ್ರೆ ಅದು ಆಪರೇಷನ್ ಆಗ್ಬೇಕು ಸರ್. ಮತ್ತೆ ತಲೆಗೆ ಏಟ್ ಆಗ್ಬಿಟ್ಟು ಬ್ರೈನ್ ಅಲ್ಲಿ ಸ್ವಲ್ಪ ನರಗಳು ವೀಕ್ ಆಗ್ಬಿಟ್ಟಿದೆ ಸರ್. ಮತ್ತೆ ಡೆಂಟಲ್ ಪ್ರಾಬ್ಲಮ್ ಇದೆ ಸರ್. ಈ ತರ ನಾಲ್ಕು ತರದ್ದು ಆರೋಗ್ಯ ಸಮಸ್ಯೆ ಸರ್ ನಮ್ದು.
ಹ್ಮ್ ತಮ್ದು ಏನಾದ್ರು ಆರೋಗ್ಯ ಕಾರ್ಡು ಅಥವಾ ಬಿ ಪಿ ಎಲ್ ಕಾರ್ಡ್ ಏನಾದ್ರು ಇದೆಯಾ ಅಣ್ಣ ಅದು?
ಅದಕ್ಕೆ ಸರ್ ನಮ್ದು ಯಾವ್ದು ಇಲ್ಲ ಇದೆ ಸರ್, ಆದ್ರೆ ಅದು ಅದು ಯಾವ್ದು ಆಗಲ್ಲ, ನಮ್ದು ಪ್ರೈವೇಟ್ ಅಲ್ಲೇ ತೋರ್ಸ್ಬೇಕು ಅಂತ ಹೇಳಿದ್ರು ಸರ್. ಅಷ್ಟೊಂದು ಕ್ರಿಟಿಕಲ್ ಸರ್ ನಮ್ದು ಕಂಡೀಷನ್ ಇಲ್ಲ ಅದು. ಅದಕ್ಕೆ ಸರ್
ಏನ್ ಕೆಲಸ ಮಾಡಿ ನೀವು ಹುಟ್ಟಿನಿಂದ ಹ್ಯಾಂಡಿಕ್ಯಾಪ್ಟ್ ಅಣ್ಣ ಹೆಂಗೆ?
ಹುಟ್ಟಿನಿಂದಲೂ ಸರ್ ಕಣ್ಣು ಪ್ರಾಬ್ಲಮ್ ಸರ್ ನಮ್ಗೆ.
ಹೌದಾ?
ಹೌದು ಸರ್.
ಮನೆ ಮನೆಯಲ್ಲಿ ವಿಶ್ ಯಾರು ಇದ್ದಾರಣ್ಣ?
ನನ್ ತಂದೆ ತಾಯಿ ಇದ್ದಾರೆ ಸರ್, ಅವ್ರು ಯಾವ ಕೆಲ್ಸನೂ ಇಲ್ಲ ಸರ್. ಅವ್ರ ವಯಸ್ಸಾಗಿ ಹೋಗಿದೆ ಸರ್, ಮನೇಲಿ ಇದ್ದಾರೆ. ನನ್ ತಮ್ಮ ಒಬ್ಬ ಅದೇ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದಾನೆ ಸರ್, ಅಷ್ಟೇ ಸರ್.
ಹ್ಮ್.
ನಮ್ದು ಮನೆ ಇಲ್ಲ ಸರ್, ಮನೆಗೂ ಇಲ್ಲ, ಬಾಡಿಗೆ ಮನೇಲಿ ಇದ್ದೀವಿ ಸರ್. ತುಂಬಾ ಬಡವರು ಸರ್.
ಎಲ್ಲಿ ಅಣ್ಣ ಮೈಸೂರಲ್ಲಿ?
ಅಗ್ರಹಾರ ಸರ್ ನಮ್ದು.
ಪೂರ್ತಿ ವಿಳಾಸ ಹೇಳಕ್ಕಾಗತ್ತಾ?
ಅಲ್ಲೇ ಸರ್, ಅದೇ ಕೆ ಆರ್ ಮೊಹಲ್ ಇದೆಯಲ್ಲ ಸರ್, ಅಂಗ್ರಾ ಒನ್ಸನ್ಸ್ ಅಗರಬತ್ತಿ ಫ್ಯಾಕ್ಟ್ರಿ ಇದೆಯಲ್ಲ ಸರ್, ಸಿದ್ದಪ್ಪ ಸ್ಕ್ವೇರ್ ಪಕ್ಕ,
ಹ್ಮ್ ಹ್ಮ್
ಅದ್ರ ಹಿಂಭಾಗ ಸರ್.
ಹೌದಾ?
ಹೌದು ಸರ್.
ಸೊ ನೀವು ನಿಮ್ಮ ತಂದೆ ತಾಯಿಗೆ ಎಷ್ಟು ಜನ ಮಕ್ಕಳು?
ನಾವು ಇಬ್ರು ಸರ್, ಅಂದ್ರೆ ನಾಲ್ಕು ಜನ ಇದ್ವಿ, ಇಬ್ರು ಮದುವೆ ಆಗಿ ಹೊರ್ಟೋಗಿದ್ದಾರೆ ಸರ್ ತಂಗಿರು.
ಹ್ಮ್
ಇವಾಗ ನನ್ನ ತಮ್ಮ ನಾನಿದ್ದೀನಿ ಸರ್. ಇವಾಗ ನನ್ಗೆ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಇವಾಗ ಅವರು ಕೂಡ ಮನೆ ಪ್ರೆಷರ್ ಹಾಕ್ತಿದ್ದಾರೆ ಸರ್, ಕೆಲ್ಸಕ್ಕೆ ಹೋಗಂತಾರೆ. ನನಗೆ ಕಣ್ಣು ಕಾಣಿಸಲ್ಲ, ಮತ್ತೆ ಉಸಿರಾಟದ ತೊಂದ್ರೆ ಎಲ್ಲ ಇರೋದ್ರಿಂದ ಕೆಲ್ಸಕ್ಕೆ ಹೋಗಕ್ ಆಯ್ತಿಲ್ಲ ಸರ್. ತುಂಬಾ ಕಷ್ಟ ಆಗ್ಬಿಟ್ಟಿದೆ ಸರ್. ಅದಕ್ಕೆ ಸರ್.
ಹ್ಮ್ ನಿಮ್ಮ ತಮ್ಮನ ಹೆಸರು?
ಮಹಾದೇವ್ ಪ್ರಭು ಸರ್ ಅವನ ಹೆಸರು.
ನಿಮ್ಮ ತಂದೆ ತಾಯಿ ಏನ್ ಮಾಡ್ತಿದ್ರು?
ಅವರು ಕೂಲಿ ಕೆಲ್ಸ, ನಮ್ ತಾಯಿಯವ್ರಿಗೂ ಅವ್ರಿಗೂ ಅವ್ರ ಕೆಲ್ಸ ಇಲ್ಲ ಸರ್, ಅವ್ರು ಹೌಸ್ ವೈಫ್. ನಮ್ ತಂದೆ ಅವ್ರ ಇವ್ರ ಜಮೀನಲ್ಲಿ ಕೂಲಿ ಕೆಲಸ ಮಾಡ್ತಿದ್ರು ಸರ್. ಇವಾಗ ಅವ್ರಿಗೂ ವಯಸ್ಸಾಗಿ ಹೋಗಿದೆ, ಅವರು ಕೂಡ ಕೆಲಸ ಮಾಡಕ್ ಆಯ್ತಿಲ್ಲ ಸರ್ ಅವ್ರಿಗೆ.
ಅಂದ್ರೆ ಜಮೀನಲ್ಲಿ ಕೆಲಸ ಮಾಡ್ತಿದ್ರು ಅಂದ್ರೆ ನಿಮ್ ತಂದೆಯವರು ನೀವು ಎಲ್ಲ ಮೂಲತಃ ಮೈಸೂರು ನಗರನ ಅಥವಾ ಗ್ರಾಮೀಣ ಪ್ರದೇಶನ?
ಚನ್ನಪಟ್ ಅಂದ್ರೆ ನಮ್ ತಂದೆಯವರು ಚನ್ನಪಟ್ಟಣದಲ್ಲಿ ಕೆಲ್ಸಕ್ ಮಾಡ್ತಿದ್ರು ಸರ್.
ಹ್ಮ್
ಇವಾಗ ವಯಸ್ಸಾಗ್ಬಿಟ್ಟು ಆಗಲ್ಲ ಅಂದ್ಬಿಟ್ಟು ಬಂದ್ಬಿಟ್ರು ಸರ್. ನಾವು ಕೊಳ್ಳೇಗಾಲದ ಪಕ್ಕ ಹಳೆ ಹಂಪಪುರ ಸರ್.
ಹ್ಮ್
ಅಲ್ಲಿ ಮನೆ ಎಲ್ಲ ಉಂಟೋಗಿತ್ತು ಸರ್. ಮನೆ ಉಂಟೋದ ಕಾರಣ ಅಲ್ಲಿ ಮೈಸೂರಿಗೆ ಬಂದು ಇಲ್ಲಿ ಮನೇಲಿ ಇದ್ದೀವಿ, ಬೇರೆ ಮನೇಲಿ ಮಾಡ್ಕೊಂಡಿದ್ದೀವಿ ಸರ್.
ಆಯ್ತಣ್ಣ, ನಿಮ್ಮ ಈ ವಾಟ್ಸಪ್ಗೆ ನಿಮ್ದು ಎಲ್ಲ ಕಳ್ಸ್ಕೊಡಿ.
ಹ್ಞೂ ಸರ್.
ಹಾ, ಅದ್ರದ್ದೊಂದು ಸುದ್ದಿ ಮಾಡೋಣ.
ಏನೇನ್ ಕಳಿಸ್ಬೇಕು ಸರ್?
ಸುದ್ದಿ ಮಾಡಿ ಏನು ಕಳಿಸಿ, ನಿಮ್ಮ ಮಾಹಿತಿ ಕಳಿಸಿ, ನಿಮ್ಮ ಆರೋಗ್ಯ ಸಮಸ್ಯೆ ಏನಾದರೂ ದಾಖಲೆಗಳಿದ್ರೆ ಕಳಿಸ್ಕೊಡಿ.
ಏನೇನು ಕಳಿಸ್ಬೇಕು ಸರ್? ಹಾಂ ಹಾಂ ಹ್ಞೂ ಸರ್, ಕಳಿಸ್ತೀನಿ ಸರ್.
ನಿಮ್ಮ ಅದೇ ಗುರುತಿನ ಚೀಟಿ, ಅದು ಪರಿಚಯಕ್ಕೆ ಮಾಹಿತಿಗೋಸ್ಕರ ಒಂದು ಕೆಲವು ಫೋಟೋಗಳು ಇದೆಲ್ಲ ಕಳಿಸ್ಕೊಡಿ.
ಹಾಂ ಸರ್. ನಮ್ಮ ಫೋಟೋ ಹಾಕ್ಬೇಡಿ ಅಂತ ಹೇಳ್ತಾರೆ ಸರ್ ಮನೇಲಿ, ಅದಕ್ಕೆ ಸರ್ ತುಂಬಾ ಪ್ರಾಬ್ಲಮ್ ಸರ್. ಗೊತ್ತಾಗ್ಬಿಟ್ರೆ ನಮ್ಮ ಅವ್ರವ್ರು ರಿಲೇಷನ್ ಮನೇಲಿ ಗೊತ್ತಾದ್ರೆ ಬೈತಾರ ಅಂತ ಅದಕ್ಕೆ ಭಯಕ್ಕೋಸ್ಕರ ಫೋಟೋ ಹಾಕ್ಬೇಡ ಅಂತಾರೆ ಸರ್ ಅವರು.
ಮತ್ತೆ ಫೋಟೋ ಹಾಕ್ಲಿಲ್ಲ ಅಂದ್ರೆ ಜನ ನಂಬೋದೇ ಇಲ್ವೇ? ಈಗ ಸುದ್ದಿನ ನಾವು ಬಿತ್ತರಿಸ್ಬೇಕು ಅಂತ ಅಂದಾಗ
ಅಂದ್ರೆ ನಮ್ದು ರಿಪೋರ್ಟ್ಸ್ ಎಲ್ಲ ಇದೆ ಸರ್, ರಿಪೋರ್ಟ್ಸ್ ಎಲ್ಲ ಇದೆ ಸರ್. ಆದ್ರೆ ಈ ತರ ಇದೆ ಅಂದ್ಬಿಟ್ಟು ಇವ್ರಿಗೆ ಹಣ ಸಹಾಯ ಮಾಡಿ ಅಂತ ಸ್ವಲ್ಪ ನೀವು ಹೇಳ್ಬೋದಲ್ಲ ಸರ್. ನಮ್ದು ಹ್ಞೂ ಸರ್,
ಖಂಡಿತ ಹೇಳೋಣ, ಅದನ್ನ ಹೇಳೋಣ. ಈಗಿನ ಕಾಲ ಏನಾಗ್ಬಿಟ್ಟಿದೆ ಅಂದ್ರೆ ಜನಕ್ಕೂ ಕೂಡ ಬಹಳಷ್ಟು ಕಡೆ ಮೋಸಗಳಾಗ್ತಾ ಇರೋದ್ರಿಂದ ಈ ತರ ಸಹಾಯ ಮಾಡಿ ಅಂತ ಹೇಳೋ ಮಾಧ್ಯಮಗಳ ಮೇಲೂ ಕೂಡ ಗುಮಾನಿ, ಒಂಥರ ಅನುಮಾನ ಇರ್ತದೆ.
ಅದೇ ಗೊತ್ತು ಸರ್, ಯಾರು ನಂಬಲ್ಲ. ಹೌದು ಸರ್, ಹೌದು ಸರ್, ಮೋಸ ಆಗ್ತಿದೆ ಸರ್. ಹೌದು ಹೌದು ಸರ್,
ಇವ್ರೇನೋ ತಗೊಳ್ತಾರೇನೋ, ಇವ್ರೇನಾದ್ರು ಅವ್ರ ಕೈ ಅವ್ರ ಹೆಸರಲ್ಲಿ ಇವ್ರು ದುಡ್ಡು ಮಾಡ್ತಾರೇನೋ.
ಹೌದು ಸರ್. ಅದೇ ನಮ್ ಫೋನ್ ನಂಬರ್ ಎಲ್ಲ ಹಾಕ್ಬಿಟ್ಟು ಹೇಳ್ಬೋದು ಸರ್, ಇವ್ರನ್ನ ಭೇಟಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಏನೇನಿದೆ ಅಂತ ಹೇಳಿ ಅವ್ರಿಗೆ ಸಹಾಯ ಮಾಡಿ ಅಂತ ಹೇಳ್ಬೋದು ಸರ್ ನೀವು.
ಸರಿ ಆಯ್ತು, ಕಳಿಸ್ಕೊಡಿ. ಮುಖನ ಬ್ಲರ್ ಮಾಡಿಸ್ತೀವಿ ಅಟ್ಲೀಸ್ಟು.
ಆಯ್ತು ಸರ್, ಹಾಂ ಆಯ್ತು ಸರ್, ಕಳಿಸ್ತೀನಿ ಸರ್ ಇವಾಗ.
ನಮಗೆ ಸತ್ಯಾಂಶಗಳ ದಾಖಲೆಗಳಿದ್ದಾಗ ಅದರ ಆಧಾರದ ಮೇಲೆ ಸುದ್ದಿ ಬಿತ್ತರ ಮಾಡಬೇಕು ಅನ್ನೋದು.
ಆಯ್ತು ಸರ್, ಕಳಿಸ್ತೀನಿ ಸರ್ ಇವಾಗ.
ಹಾ ಸರಿ ಅಣ್ಣ, ಕಳಿಸ್ಕೊಡಿ.
Okay sir, okay sir.
ಆಯ್ತು, ಏನು ಒಳ್ಳೇದಾಗತ್ತೆ ಪ್ರಯತ್ನ.